ಇಂದು ಹುಕ್ಕೇರಿಯಲ್ಲಿ ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಮಾನ್ಯ ಹಸಿದಾರ್ ಅವರಿಗೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಪಿ ಡಬ್ಲ್ಯೂ ಡಿ ಹುಕ್ಕೇರಿ ಅವರಿಗೆ ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಹುಕ್ಕೇರಿಯ ಬಸವೇಶ್ವರ ಸರ್ಕಲ್ನಲ್ಲಿರುವ ಕೋರ್ಟ್ ಕಟ್ಟಡವನ್ನು ತೆರವುಗೊಳಿಸಿ ಪುನಃ ಕೋರ್ಟ್ ಹೊಸ ಕಟ್ಟಡವನ್ನು ಕೋರ್ಟ್ ವಿದ ಸ್ಥಳದಲ್ಲಿ ನಿರ್ಮಿಸಲು ಮನವಿ ಕೊಡಲಾಯಿತು ಹುಕ್ಕೇರಿ ನ್ಯಾಯಾಲಯವು ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿದ್ದು ಇದರಿಂದಾಗಿ ಹುಕ್ಕೇರಿ ತಾಲೂಕಿನ ನೂರಿಪ್ಪತ್ತು ಹಳ್ಳಿಗಳ ಜನರು ಚಿಕ್ಕೋಡಿ ಗೋಕಾಕ್ ಶಂಕೇಶ್ವರ್ ಬೆಳಗಾವಿನಿಂದ ಬರುವ ಸಾರ್ವಜನಿಕರಿಗೆ ಪಕ್ಷಗಾರರಿಗೆ ನ್ಯಾಯವಾದಿಗಳಿಗೆ ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟ ಸ್ಥಳವಾಗಿರುತ್ತದೆ ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟಾದ ಮತ್ತು ಮುಖ್ಯ ಜಾಗ ಬೇರೆ ಎಲ್ಲಿಯೂ ಇರುವುದಿಲ್ಲ ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ ನೋಂದಣಿ ಕಚೇರಿ ತಾಲೂಕ್ ಪಂಚಾಯತ್ ಕಚೇರಿ ಮುಖ್ಯ ಅಂಚೆ ಕಚೇರಿ ರೆಕಾರ್ಡ್ ಆಫೀಸ್ ಕೆನರಾ ಬ್ಯಾಂಕ್ ಪಿ ಡಬ್ಲ್ಯೂ ಡಿ ಅರಣ್ಯ ಇಲಾಖೆ ಸಾರ್ವಜನಿಕ ಆಸ್ಪತ್ರೆ ಪ್ರವಾಸಿ ಮಂದಿರ ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವು ಕೂಡ ಅನುಕೂಲವಾಗಿರ್ತದೆ ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಗ್ಗಟ್ಟುಗಳು ಹೋಟೆಲ್ಗಳು ಜೆರಾಕ್ಸ್ ಅಂಗಡಿ ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳಿದ್ದು ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡ್ತಿದ್ದಾರೆ ಹುಕ್ಕೇರಿಯಲ್ಲಿರೋ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಸಂಘದ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸುತ್ತೇವೆ ಎಂದು ಕೇಳಿಕೊಳ್ತೇವೆ ಅಧ್ಯಕ್ಷರು ಸುರೇಶ್ ಜಿನರಾಳ್ ಉಪಾಧ್ಯಕ್ಷರು ಪ್ರಶಾಂತ್ ನಾಗನೂರಿ ಕಾರ್ಯದರ್ಶಿ ಅಪ್ಪು ಹುಕ್ಕೇರಿ ಸಹ ಕಾರ್ಯದರ್ಶಿ ನಾಸೇರಿ ಸುತಾರ್ ಖಜಾನ್ಜಿ ಮುತ್ತುರ ಸದಸ್ಯರ ಆನಂದ್ ವಸ್ತ್ರ ಹಾಗೂ ಸರ್ವ ಸದಸ್ಯರು ಹುಕ್ಕೇರಿ ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವರದಿ ಎಸ್ ಎನ್ ನೈನ್ ಟಿವಿ ಕನ್ನಡ ನ್ಯೂಸ್ ಪ್ರಧಾನ ಸಂಪಾದಕರು ಶಾಂತಿನಾಥ ಜಿ ಮಧ್ಯಭಾಗದಲ್ಲಿ ಅಂದರೆ ಅತ್ಯಂತ ಅಚ್ಚುಕಟ್ಟವಾದ ಮುಖ್ಯ ಸರ್ಕಲ್ ದಲ್ಲಿ ಇರುತ್ತದೆ ಇದರಿಂದಾಗಿ ಚಿಕ್ಕೋಡಿ ಕಡೆಯಿಂದ ಬರುವ ಹಾಗೂ ಶಂಕೇಶ್ವರ ಕಡೆಯಿಂದ ಬರುವ ಒಕ್ಕ ಕಡೆಯಿಂದ ಬರುವ ಎಲ್ಲ ಜನರಿಗೆ ಅಂದರೆ ಎಲ್ಲ ಪಕ್ಷಗಾರರಿಗೆ ನ್ಯಾಯವಾದಿಗಳಿಗೆ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟಾದ ಸ್ಥಳವಾಗಿರುತ್ತದೆ ಹೊಸ ನ್ಯಾಯಾಲಯದ ಕಟ್ಟಡವು ಕಟ್ಟಲು ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟಾದ ಮತ್ತು ಮುಖ್ಯವಾದ ಜಾಗ ಬೇರೆ ಎಲ್ಲಿಯೂ ಇರುವುದಿಲ್ಲ ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಈ ಊರಿನ ಮಧ್ಯ ಭಾಗದಲ್ಲಿ ಇತ್ತು ಅಲ್ಲದೆ ನ್ಯಾಯಾಲಯದ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಸೀಲ್ದಾರ್ ಕಚೇರಿ ನೋಂದಣಿ ಕಚೇರಿ ತಾಲೂಕಾ ಪಂಚಾಯತ್ ಕಚೇರಿ ಮುಖ್ಯ ಅಂಚೆ ಕಚೇರಿ ರಿಕಾರ್ಡ್ ಆಫೀಸ್ ಕೆನರಾ ಬ್ಯಾಂಕ್ ಪಿ ಡಬ್ಲ್ಯೂ ಡಿ ಕಚೇರಿ ಅರಣ್ಯ ಇಲಾಖೆ ಪ್ರವಾ ಪ್ರವಾಸಿ ಮಂದಿರ ಹುಕ್ಕೇರಿ ಪೊಲೀಸ್ ಠಾಣೆ ಮತ್ತು ಬಸ್ ನಿಲ್ದಾಣ ಇವೆಲ್ಲವೂ ಇರುತ್ತವೆ ಅಲ್ಲದೆ ನ್ಯಾಯಾಲಯಕ್ಕೆ ಬರುವ ಪಕ್ಷಗಾರರು ಅಂದರೆ ಮುಖ್ಯವಾಗಿ ರೈತ ಸಮುದಾಯಕ್ಕೆ ಸಾಕಷ್ಟು ಅನುಕೂಲಕರವಾಗಿರುತ್ತದೆ ಈಗ ಸದ್ಯ ಹುಕ್ಕೇರಿಯಲ್ಲಿ ಇರುವ ನ್ಯಾಯಾಲಯ ಕಟ್ಟಡ ಸುತ್ತ ಮತ್ತು ಅನೇಕ ಅಂಗಡಿಗಳು ಹುಕ್ಕಾಟಗಳು ಹೋಟೆಲ್ಗಳು ಜೊರಾಫ್ ಅಂಗಡಿಗಳು ಹಾಗೂ ಫೋಟೋ ಸ್ಟುಡಿಯೋಗಳು ಇತ್ಯಾದಿಗಳು ಇದ್ದು ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲ ಇರುತ್ತದೆ ಇದರಿಂದ ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಪಕ್ಷ ಕಕ್ಷಿದಾರ ಮತ್ತು ನ್ಯಾಯ ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ಜಿ ದಿನನಿತ್ಯದ ವ್ಯಾಪಾರ ವಹಿವಾಟವನ್ನು ಮಾಡುತ್ತಿದ್ದು ಇರುತ್ತದೆ ಹುಕ್ಕೇರಿಯಲ್ಲಿ ಇರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ಕೆಡಿವಿ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯವಿರುವ ಕ್ರಮ ತೆಗೆದುಕೊಳ್ಳಲು ನಮ್ಮ ಹುಕ್ಕೇರಿ ಛಾಯಾಗ್ರಾಹಕರ ಸಂಘ ಒತ್ತಾಯಿಸುತ್ತದೆ ಎಂದು ತಮ್ಮಲ್ಲಿ ಮನವಿ ಮಾಡುತ್ತೇವೆ